ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ನಾನು ಈ ಮಾಹಿತಿನ ತಿಳಿಸ್ಕೊಡೋಂಥ ದಿನ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಬೇಡಿಕೆ ಇಷ್ಟು ಬೇಗ ನೆರವೇರುತ್ತೆ ಅಂತಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ದೈವ ಸಂಕಲ್ಪ ಇಲ್ಲದೆ ಒಂದು ಹುಲ್ಕಡ್ಡಿನೂ ಕೂಡ ಅಲುಗಾಡೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಆ ಭಗವಂತ ಕೆಲವರ ಮುಖಾಂತರ ಒಳ್ಳೊಳ್ಳೆ ವಿಚಾರಗಳನ್ನು ನಮ್ಮ ಕಷ್ಟಗಳಿಗೂ ಪರಿಹಾರ ಆಗಲಿ ಅನ್ನೋ ಕಾರಣಕ್ಕೆ ತಿಳಿಸಿರ್ತಾರೆ. padmavathi ಅಂದ್ರೇ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ಬೋದು. ಹಾಗಾಗಿ ಲಕ್ಷ್ಮೀ ಪೂಜೆಗೆ ಮಲ್ಲಿಗೆ ಹೂವು, ತಾವರೆ ಹೂವು, ಕೆಂಪು ಹೂಗಳು ತುಂಬಾ ಶ್ರೇಷ್ಠ ಅಲ್ವಾ? ಹಾಗಾಗಿ ನನಗಿವತ್ತು ತಾವರೆ ಹೂವು, ಮಲ್ಲಿಗೆ ಹೂವು ಹಾಗೆ ಕೆಂಪು ಹೂವು ಎಲ್ಲನೂ ಸಿಕ್ಕಿತ್ತು. ಪೂಜೆಗಾಗಿ ಹೂವು ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೀನಿ. ಶುಕ್ರವಾರ ಅಂದಮೇಲೆ ಹೊಸ್ತಿಲಿಗೆ ವಿಶೇಷವಾಗಿ ಅಲಂಕಾರ ಮಾಡಬೇಕು ಅಲ್ವಾ? ಹಾಗಾಗಿ ಸಿಂಪಲಾಗಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಹಾಕಿ ಹೂವನ್ನ ಇಟ್ಟು ಅಲಂಕಾರ ಮಾಡಿದೆ. ಮನೆಯ ಮೇನ್ ಡೋರ್ ಹೊಸ್ತಿಲಿಗೆ ರಂಗೋಲಿನ ಇಟ್ಬಿಟ್ಟು ಅಲಂಕಾರ ಮಾಡಿದೆ. ತುಂಬಾ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ದೇವರಿಗೆ ಹೂ ಇಟ್ಟು ಅಲಂಕಾರ ಮಾಡಿಕೊಂಡೆ. ಕಳಶಕ್ಕೆ ಮಲ್ಲಿಗೆ ಮತ್ತು ತಾವರೆ ಹೂವು ಎರಡನ್ನೂ ಇಟ್ಟಿದ್ದೆ. ಗೆಜ್ಜೆ ವಸ್ತ್ರನೂ ಕೂಡ ಹಾಕಿದ್ದೆ. ಈಗ ಕಾಮಾಕ್ಷಿ ದೀಪ ಅಂದರೆ ಪುಟ್ಟ ಪುಟ್ಟ ದೀಪಗಳಿಗೆ ಹೂವನ್ನು ಇಟ್ಕೊಂಡಿದ್ದೆ. ಆಲ್ರೆಡಿ ಎಲ್ಲ ಪೂಜಾ ಸಾಮಾನುಗಳಿಗೆ ಬೊಟ್ಟಿಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ರೀತಿ ಒಂದು ಚಿಕ್ಕ ಹಿತ್ತಾಳೆ ಪ್ಲೇಟ್ನ ತೊಗೊಂಡು ಅದರಲ್ಲಿ ಸ್ವಲ್ಪ ಅಕ್ಕಿನ ಹಾಕಿಬಿಟ್ಟು ಅದ್ರ ಮೇಲೆ ಅಷ್ಟದಳ ಪದ್ಮವನ್ನು ಬಿಡಿಸಿದ್ದೆ. ಕುಂಕುಮದಿಂದ ಬಿಡಿಸಿರೋದ್ರಿಂದ ಅಷ್ಟದಳ ಪದ್ಮ ರಂಗೋಲಿ ಬರಲಿಲ್ಲ. ಇದೇ ಕಾರಣಕ್ಕೆ ನಾನು ಯಾವಾಗಲೂ ಅಕ್ಕಿ ಮೇಲೆ ಶ್ರೀಮ್ ಅಂತ ಬರಿತೀನಿ, ಇಲ್ಲ ಅಂದರೆ ಸ್ವಸ್ತಿಕ್ನ ಬರಿತೀನಿ. ಅರಿಶಿಣದಲ್ಲಿ ಬರೆದಿದ್ದರೆ ಚೆನ್ನಾಗಿ ಬರ್ತಿತ್ತು ಅನಿಸುತ್ತೆ, ಆದರೆ ಕುಂಕುಮದಿಂದ ಬರೆದಿರೋದ್ರಿಂದ ಸ್ವಲ್ಪ ಅಲ್ಲಲ್ಲೇ ಗ್ಯಾಪ್ ಆಯಿತು ನನಗೆ ಅಷ್ಟೇ. ಇದೇ ರೀತಿಯೇ ಬರುತ್ತೆ ಕುಂಕುಮದಿಂದ ಬರೆದಾಗ. ಒಂದು ಮಣೆ ಮೇಲೆ ನಿಮ್ಮ ಹತ್ರ ಪ್ಲೇಟ್ ಇಲ್ಲ ಅನ್ನೋದಾಗಿದ್ದರೆ ಮಡಿ ಬಟ್ಟೆನ ಹಾಕಿ ಅದ್ರ ಮೇಲೆ ಬಟ್ಟೆನ ಹಾಕಿ ಅದ್ರ ಮೇಲೆ ಅಷ್ಟದಳ ಪದ್ಮವನ್ನು ಬಿಟ್ಟು ವಿಗ್ರಹ ಅಥವಾ ಫೋಟೋನ ಇಟ್ಟು ನೀವು ಪೂಜೆನ ಮಾಡ್ಬೋದು. ನನ್ನ ಹತ್ತಿರ ಇರೋ ಪುಟ್ಟ ಲಕ್ಷ್ಮಿ ಮತ್ತು ನಾರಾಯಣರನ್ನ ಇಟ್ಟು ಪೂಜೆ ಮಾಡಿದೆ. ನಾನು ಯಾವುದೇ ಲಕ್ಷ್ಮೀ ಪೂಜೆ ಮಾಡೋದು ಕೂಡ ಇದೇ ರೀತಿಯೇ ಮಾಡ್ಕೊಳ್ಳೋದು. ಇದೇ ರೀತಿ ಇಬ್ಬರನ್ನು ಜೊತೆಲಿಟ್ಟು ಪೂಜೆ ಮಾಡೋದು. ಮತ್ತು ಇಲ್ಲಿ ಗೆಜ್ಜೆ ವಸ್ತ್ರನೂ ನಾನು ಹಾಕಿದ್ದೆ. ನಾನು ತೊಗೊಂಡಿರುವಂಥ ಗೆಜ್ಜೆ ವಸ್ತ್ರನ ಎಣಿಸಿದ್ದೆ, ಅದರಲ್ಲಿ ಹದಿನಾರಿತ್ತು. ಅದ್ರ ಮೇಲೆ ಎಕ್ಸ್ಟ್ರಾ ಪ್ಯಾಕೆಟ್ನಲ್ಲಿ ಕೊಟ್ಟಿರ್ತಾರಲ್ಲ ಹತ್ತಿ ಕೂಡ ಅದರಲ್ಲೇ ಇತ್ತು. ಅದನ್ನು ಕೂಡ ಸೇರಿಸ್ಬಿಟ್ಟು ನಾನು ದೇವ್ರಿಗಿಟ್ಟೆ. ಮತ್ತು ಮಲ್ಲಿಗೆ ಹಾಗೂ ತಾವರೆ ಹೂನ ಇಟ್ಟು ಅಲಂಕಾರ ಮಾಡಿದೆ. ಇವಾಗ ದೇವಿ ಮುಂದೆ ದೀಪದ ದೀಪ ಹಚ್ಚುವ ಸಲುವಾಗಿ ದೇವಿ ಮುಂದೆ ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಆ ದೀಪದ ಒಳಗೆ ತುಪ್ಪನ ಹಾಕಿ ತುಪ್ಪದ ಬತ್ತಿನ ಇಟ್ಟು ಹೂವನ್ನು ಇಟ್ಟು ಅಲಂಕಾರ ಮಾಡಿದ್ದೆ. ನನ್ನ ಹತ್ರ ಪುಟ್ಟ ಪುಟ್ಟದು ದೀಪ ಇತ್ತು, ನಾನು ಅದನ್ನೇ ಇಟ್ಟೆ. ನೈವೇದ್ಯಕ್ಕಾಗಿ ಹುರಿಗಡಲೆ ಮತ್ತು ಬೆಲ್ಲನ ಇಟ್ಟೆ. ಅಥವಾ ಯಾವುದಾದ್ರೂ ಸಿಹಿ ಪದಾರ್ಥ ಮಾಡಿರ್ತೀರೋ ಅದನ್ನು ಕೂಡ ಇಡ್ಬೋದು.
ಹಾಲು, ಸಕ್ಕರೆ, ಸಜ್ಜಿಗೆ ಏನು ಬೇಕಾದರೂ ಇಡ್ಬೋದು. ಮಾಡೋದಕ್ಕೆ ಆಗಿಲ್ಲ ಅಂದರೆ ಕಡಲೆ ಪಪ್ಪುನ ಜೊತೆ ಬೆಲ್ಲನೂ ಕೂಡ ಇಡ್ಬೋದು. ಇದರಲ್ಲಿ ಒಂದು ತುಳಸಿ ದಳನ ಹಾಕಬೇಕು. ಹಾಗಾಗಿ ಒಂದು ಬಿಲ್ಪತ್ರೆ ದಳನ ಹಾಕಿ ನೈವೇದ್ಯ ಮಾಡಿದೆ. ಇವಾಗ ಶುಕ್ರವಾರ ಅಲ್ವಾ, ಹೊಸ್ತಿಲಿಗೂ ಕೂಡ ದೀಪ ಹಚ್ಚಬೇಕು. ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿದೆ. ತುಳಸಿ ಗಿಡದಲ್ಲೂ ಇಟ್ಟು ನಮಸ್ಕಾರ ಮಾಡಿ ಒಳಗೆ ಬಂದು ಪೂಜೆನ ಶುರು ಮಾಡಿದೆ. ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಊದುಗಡ್ಡಿಯಿಂದ ದೀಪನ ಹಚ್ಕೊಂಡೆ. ಇವಾಗ ದೇವರಿಗೆ ಸಂಕಲ್ಪ ಮಾಡಿಕೊಂಡೆ. ಇನ್ ಕೇಸ್ ನಿಮ್ಮ ಜೊತೆ ನಿಮ್ಮ ಮಕ್ಕಳು ಅಥವಾ ಚಿಕ್ಕ ಚಿಕ್ಕ ಮಕ್ಕಳು ಅವರು ಕೂಡ ಪೂಜೆಗೆ ಕೂತಿದ್ರೆ ಅವರಿಗೂ ಕೂಡ ಹೂವು ಅಕ್ಷತೆ ಕೊಡಿ. ನಂತರ ಪೂಜೆನ ಸ್ಟಾರ್ಟ್ ಮಾಡಿ. ಮತ್ತೆ ಹಾಗೆ ಅವರಿಗೂ ಕೂಡ ಹಣೆಗೆ ಕುಂಕುಮ ಇಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಿ. ನಾನು padmavathi ಅಷ್ಟೋತ್ತರವನ್ನು ಒಂದು ಬುಕ್ನಲ್ಲಿ ಬರೆದಿಟ್ಕೊಂಡಿದ್ದೀನಿ. ಹಾಗೆ ಮೊಬೈಲ್ನಲ್ಲೂ ಕೂಡ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದು ಬೇಗ ಕೈಗೆ ಸಿಗುತ್ತೋ ಅದರಲ್ಲಿ ನಾನು ಪಠನೆ ಮಾಡ್ತೀನಿ. ಇವತ್ತು ಬಿಲ್ಪತ್ರೆಯಿಂದ ಅಷ್ಟೋತ್ತರನ ಅರ್ಚನೆ ಮಾಡ್ಕೊಂಡಿದ್ದೆ. ನಾನು ಒಂದೊಂದು ವಾರ ಒಂದೊಂದು ರೀತಿ ಅಷ್ಟೋತ್ತರನ ಮಾಡ್ತೀನಿ. ನಾನು ಮೊದಲನೇ ವಾರ ಕುಂಕುಮದಿಂದ ಅರ್ಚನೆ ಮಾಡಿಕೊಂಡೆ, ಮತ್ತು ಎರಡನೇ ವಾರ ಹೂವಿಂದ ಮಾಡಿದೆ, ಮೂರನೇ ವಾರ ಬಿಲ್ಪತ್ರೆಯಿಂದ ಮಾಡಿದೆ. ಹೀಗೆ ಒಂದೊಂದು ವಾರನೂ ಒಂದೊಂದು ರೀತಿಲಿ ಅಷ್ಟೋತ್ತರನ ಮಾಡ್ಕೊಂಡು ಬಂದಿದ್ದೀನಿ. ಪೂಜೆ ಎಲ್ಲ ಸಂಪೂರ್ಣವಾಗಿ ಆದಮೇಲೆ ಒಂದಿಬ್ಬರಿಗಾದರೂ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ನಾವು ಈ ರೀತಿ ಇಟ್ಟಂಥ ವಿಗ್ರಹ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಅದನ್ನು ಕದಲಿಸ್ಬೇಕಾ ಅಂತ ಪ್ರಶ್ನೆ ಇರುತ್ತೆ ಅಲ್ವಾ? ಹೌದು, ದೇವರನ್ನು ಕದಲಿಸಿ ಶನಿವಾರ ಬೆಳಗ್ಗೆ ಅದನ್ನೆಲ್ಲ ಕೂಡ ವಿಸರ್ಜನೆ ಮಾಡಿ ಮತ್ತೆ ವಿಗ್ರಹಗಳಿಗೆ ಶುದ್ಧ ನೀರಿನಿಂದ ಸ್ನಾನ ಮಾಡಿಸಿ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಹಚ್ಚಿ ಹೂ ಇಟ್ಟು ಪ್ರತಿದಿನದ ಪೂಜೆ ಹೇಗೆ ಮಾಡ್ತೀರೋ ಶನಿವಾರ ಬೆಳಗ್ಗೆ ಪೂಜೆ ಮಾಡ್ಕೋಬೇಕಾಗುತ್ತೆ. ಇನ್ನು ಫೋಟೋ ಇಟ್ಟಿದ್ದು ಅಷ್ಟೇ, ದೇವರ ಮನೆಯಲ್ಲಿ ಹಾಗೆ ಫೋಟೋನ ಕದಲಿಸಿ ಹಾಗೆ ಇಟ್ಟು ನಡೆಯುತ್ತೆ. ಆದರೆ ಸಪ್ರೇಟಾಗಿ ಫೋಟೋ ಇಟ್ಟು ಮಾಡ್ತಾ ಇದ್ದೀವಿ ಅಂದರೆ ಹನ್ನೊಂದು ವಾರದವರೆಗೂ ಅದೇ ಜಾಗದಲ್ಲೇ ಇರಲಿ, ಅದು ದೇವರ ಮನೇಲಿದ್ದರೆ. ಅಕಸ್ಮಾತ್ ಸಪ್ರೇಟಾಗಿ ಫೋಟೋ ಇಟ್ಟಿದ್ದು ಹನ್ನೊಂದು ವಾರದವರೆಗೂ ಅದೇ ಜಾಗದಲ್ಲಿ ಇಟ್ಟರೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಶುಕ್ರವಾರ ರಾತ್ರಿ ಕದಲಿಸಿ ಶನಿವಾರ ಬೆಳಗ್ಗೆ ಅದನ್ನೆಲ್ಲ ವಿಸರ್ಜನೆ ಮಾಡಿ ಮತ್ತೆ ಮುಂದಿನ ವಾರಕ್ಕೆ ನೀವು ಪೂಜಾ ಸಿದ್ಧತೆಯೆಲ್ಲ ಮಾಡ್ಕೋಬೋದು. ಇನ್ನು ಈ ವ್ರತನ ಮಾಡುವಾಗ ಉಪವಾಸ ಇರಬೇಕಾ ಅಂದರೆ ಆದಷ್ಟು ಶುಕ್ರವಾರದ ದಿನ ಮುತ್ತೈದೆಯರು ಉಪವಾಸ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಪೂಜೆನ ನೀವು ಎದ್ದು ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಆದರೂ ಉಪವಾಸ ಇರಬೇಕು ಅಂದರೆ ಮಧ್ಯಾಹ್ನ ಒಂದೊತ್ತು ಉಪವಾಸ ಇದ್ದರೆ ಸಾಕು, ಅಥವಾ ರಾತ್ರಿ ಏನಾದರೂ ಹಾಲು ಹಣ್ಣನ್ನು ತಗೊಂಡು ರಾತ್ರಿ ಒಂದೊತ್ತು ಉಪವಾಸವನ್ನು ಮಾಡಿದ್ರೆ ಸಾಕು. ಈ ಹನ್ನೊಂದು ಶುಕ್ರವಾರ padmavathi ವ್ರತ ಮುಗಿಯೋವರೆಗೂ ನಾನ್ ವೆಜ್ಜನ್ನು ತಿನ್ನಲೇಬಾರ್ದು. ಇದೊಂದು ವಿಷಯನ ಗಮನದಲ್ಲಿಟ್ಕೊಂಡ್ರೆ ಸಾಕು. ಮನೆಯವ್ರಿಗೆ ನಾನ್ ವೆಜ್ ಮಾಡಿಕೊಡ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಾಡಿಕೊಡ್ಬೋದು. ಆದರೆ ವ್ರತ ಮಾಡಿದ ದಿನ ಮಾತ್ರ ಮಾಡಬಾರ್ದು, ಮಿಕ್ಕಿದ ದಿನ ಮಾಡಿ ಕೊಡ್ಬೋದು. ಆದಷ್ಟು ಈ ವ್ರತನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ನಮ್ಮ ಸಂಕಲ್ಪ ಏನಿದೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ.
ನಾನು ಈ padmavathi ದೇವಿ ವ್ರತನ ಸ್ಟೆಪ್ ಬೈ ಸ್ಟೆಪ್ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ padmavathi ವ್ರತ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಹೋಗ್ಬಿಟ್ಟು ಬರಲಾ? ಸರ್ವೇ ಜನ ಸುಖಿನೋ ಭವಂತು.